ಹೊಸ ಜಗತ್ತು ನಮ್ಮದು, ಹೊಸ ಜಗತ್ತು ನಮ್ಮದು, ಹೊಸ ಜಗತ್ತು ನಮ್ಮದು, ಹೊಸ ಜಗತ್ತು ನಮ್ಮದು. ಈಗ ರೇಷ್ಮಾ.
ಗೆಳತಿಯರೇ, ಈಗಾಗಲೇ ನಾವು ರ್ಯಾಲಿ ಮೂಲಕ ಸಭಾಂಗಣಕ್ಕೆ ಬಂದಿದ್ದೇವೆ. ಇವಾಗ ನಮ್ಮ ಧ್ವಜಾರೋಹಣ ಮೂಲಕ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭವಾಗ್ತದೆ. ಆ, ಈಗ ಧ್ವಜಾರೋಹಣ ಮಾಡುವವರು ಆ, ನಮ್ಮ ಹಿರಿಯ ಮುಖಂಡರಾದಂಥ ಮೆಹಬೂಬ್ ಬೇಗಂ ಮತ್ತು ಬಕ್ಕಮ್ಮ ಅವರು ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕಿದ್ದಾರೆ. ಅವರ ಮುಖಾಂತರ ಧ್ವಜಾರೋಹಣ ಮಾಡಬೇಕಾಗಿ ನಾವು ಕೇಳ್ಕೊಳ್ತೇವೆ. ತಾವೆಲ್ಲ ಅದಕ್ಕಾಗಿ ಸಿದ್ಧರಾಗಬೇಕು.
ಜನವಾದಿ ಮಹಿಳಾ ಸಂಘಟನೆಗೆ ಜಯವಾಗಲಿ. ಜನವಾದಿ ಮಹಿಳಾ ಜಯವಾಗಲಿ.
ಮಹಿಳಾ ಸಂಘಟನೆಗೆ ಜಯವಾಗಲಿ, ಜಯವಾಗಲಿ. ಜನತೆಯ ಬದುಕು ನಮ್ಮ ಹಕ್ಕು, ಪ್ರಜಾಪ್ರಭುತ್ವ ವಿಮೋಚನೆ ಚಿರಾಯುವಾಗಲಿ, ಮಹಿಳಾ ಪ್ರಜಾಪ್ರಭುತ್ವ ವಿಮೋಚನೆ ಚಿರಾಯುವಾಗಲಿ. ಮಹಿಳೆಯರ ಮೇಲಿನ ದೌರ್ಜನ್ಯ ನಿಲ್ಲಲಿ, ನಿಲ್ಲಲಿ, ನಿಲ್ಲಲಿ. ಮಹಿಳೆಯರ ಮೇಲಿನ ದೌರ್ಜನ್ಯ ನಿಲ್ಲಲಿ, ನಿಲ್ಲಲಿ, ನಿಲ್ಲಲಿ. ಕೋಮುವಾದ ತೊಲಗಲಿ, ಕೋಮುವಾದ ತೊಲಗಲಿ, ಬಂಡವಾಳಶಾಹಿ ತೊಲಗಲಿ, ಬಂಡವಾಳಶಾಹಿ ತೊಲಗಲಿ. ಏರಿದ ಬೆಲೆಗಳು ಇಳಿಯಲೇಬೇಕು, ಏರಿದ ಬೆಲೆಗಳು ಇಳಿಯಲೇಬೇಕು. ಮಹಿಳೆಯರಿಗೆ ದುಡಿಯುವ ಸ್ಥಳದಲ್ಲಿ ಮಹಿಳೆಯರಿಗೆ ರಕ್ಷಣೆ ಸಿಗಲೇಬೇಕು. ದುಡಿಯುವ ಸ್ಥಳದಲ್ಲಿ ಮಹಿಳೆಯರಿಗೆ ರಕ್ಷಣೆ ಸಿಗಲೇಬೇಕು.
ಉಜಿರೆ ಮತ್ತು ಧರ್ಮ.
ಧರ್ಮಸ್ಥಳದಲ್ಲಿ ನಡೆದಿರುವಂತ ಮಹಿಳೆಯರ ಮೇಲಿನ ಅತ್ಯಾಚಾರ ಮತ್ತು ಕೊಲೆಗಳ ತನಿಖೆ ಆಗಲೇಬೇಕು. ಧರ್ಮಸ್ಥಳದಲ್ಲಿ ನಡೆದಂತ ಅಸಹಜ ಸಾವುಗಳ ಹೆಸರಿನ ಕೊಲೆಗಳು ಮತ್ತು ಅತ್ಯಾಚಾರಗಳ ತನಿಖೆ ನಡೆಯಲೇಬೇಕು. ಧರ್ಮಸ್ಥಳದಲ್ಲಿ ಮಹಿಳೆಯರಿಗೆ ನ್ಯಾಯ ಸಿಗಲೇಬೇಕು. ಸೌಜನ್ಯ, ಪದ್ಮಲತಾ, ವೇದವಲ್ಲಿ ಮತ್ತೆಲ್ಲ ಮಹಿಳೆಯರು ಮೇಲೆ ನಡೆದಂತ ಅತ್ಯಾಚಾರ ಕೊಲೆಗಳಿಗೆ ನ್ಯಾಯ ಸಿಗಲೇಬೇಕು. ಧರ್ಮಸ್ಥಳದಲ್ಲಿ ಧರ್ಮದ ಹೆಸರಿನಲ್ಲಿ ಧರ್ಮದ ಹೆಸರಿನಲ್ಲಿ ದೌರ್ಜನ್ಯ ನಡೆಸಿ ಮುಚ್ಚಿಕೊಳ್ಳುತ್ತಿರುವಂತ ಎಲ್ಲಾ ದ್ರೋಹಿಗಳಿಗೆ ಶಿಕ್ಷೆ ಆಗಲೇಬೇಕು. ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು. ವೇದವಲ್ಲಿಗೆ ನ್ಯಾಯ ಸಿಗಲೇಬೇಕು. ಪದ್ಮಲತಾಗ ನ್ಯಾಯ ಸಿಗಲೇಬೇಕು. ಎಲ್ಲ ಎಳೆ ಮಕ್ಕಳನ್ನು ಕೊಂದು ನೇತ್ರಾವತಿ ನದಿಯಲ್ಲಿ ಹರಿಸಿದಂತ ಕೊಲೆಗಡುಕ ಅತ್ಯಾಚಾರಿ ದುರುಳರಿಗೆ ಶಿಕ್ಷೆ ಆಗಲೇಬೇಕು. ಕರ್ನಾಟಕ ಸರ್ಕಾರ ನಡೆಸಿದಂತ ರಚಿಸಿದಂತ ಎಸ್ I T ನಿಷ್ಪಕ್ಷಪಾತವಾದ ತನಿಖೆ ಮಾಡಿ ಅತ್ಯಾಚಾರಿಗಳಿಗೆ, ಕೊಲೆಗಡುಕರಿಗೆ ಶಿಕ್ಷೆ ಕೊಡಲೇಬೇಕು.